ಪತ್ನಿಯ ಜೊತೆಗೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಪತಿಗೆ ಚಾಕು ಇರಿದು ಕೊಲೆ ಮಾಡಲಾಗಿದೆ. ಪತ್ನಿಯ ಪ್ರೇಮ ಸಂಬಂಧವೇ ಕೊಲೆಗೆ ಕಾರಣನಾ? ಏನಿದು ಕೊಲೆ ರಹಸ್ಯ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಶನಿವಾರ ಫೆಬ್ರವರಿ ಇಪ್ಪತ್ತೆರಡರ ಸಂಜೆ ಹೊತ್ತು ಇನ್ನೇನು ಬೆಂಗಳೂರು ಸಾಗಲು ಸಿದ್ಧವಾದ ಸಾರಿಗೆ ಬಸ್ನಲ್ಲಿ ರಕ್ತದೋಕುಳಿ ಹರಿದಿದೆ. ಪತ್ನಿಯೊಂದಿಗೆ ಮಾವನ ಮನೆ ಕೆಲಸ ಮುಗಿಸಿ ಬೆಂಗಳೂರು ಪ್ರಯಾಣಿಸುತ್ತಿದ್ದ ಪತಿ ಚಾಕು ಇರಿತಕ್ಕೊಳಗಾಗಿ ಮಸಣ ಸೇರಿದ್ದಾನೆ. ಕೊಲೆಯಾದ ವ್ಯಕ್ತಿ ಸಾಗರ ಮೂಲದ ಗಂಗಾಧರ್ ಎಂಬುವನಾಗಿದ್ದು, ಕೊಲೆ ಮಾಡಿದ ವ್ಯಕ್ತಿ ಸಿರಸಿ ಮೂಲದ ಪ್ರೀತಂ ಡಿಸೋಜಾ ಎಂಬುವನಾಗಿದ್ದಾನೆ. ಹಾಗಾದ್ರೆ ಏಕಾಏಕಿಯಾಗಿ ಬಂದು ಬಸ್ಸೇರಿ ಕೊಲೆ ಮಾಡಲು ಕಾರಣ ಏನು ಎನ್ನುವ ಬಗ್ಗೆ ಸಾಕಷ್ಟು ಅನುಮಾನ ಕಾಡುತ್ತಿರುವಾಗಲೇ ಒಂದು ಆಘಾತಕಾರಿ ಮತ್ತು ಅನುಮಾನ ಹುಟ್ಟಿಸುವ ಹೇಳಿಕೆ ಕೊಲೆಯಾದ ಗಂಗಾಧರ ಪತ್ನಿ ಪೂಜಾ ಬಾಯಿಂದಲೇ ಹೊರಬಿದ್ದಿದೆ. ಘಟನೆ ನಡೆದ ಕೂಡಲೇ ಗಂಗಾಧರ್ ನನ್ನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದಾಗ ಸ್ಥಳಕ್ಕಾಗಮಿಸಿದ ಡಿವೈಎಸ್ಪಿ ಗಣೇಶ್ ತಂಡ ಕೊಲೆಯಾದ ಗಂಗಾಧರ ಪತ್ನಿ ಪೂಜಾಳನ್ನ ವಿಚಾರಿಸುತ್ತಿರುವಾಗಲೇ ಪೂಜಾ ಕೊಲೆ ಮಾಡಿ ಹೋದವನ ಮುಖ ಪರಿಚಯಿಸಿ ಹೆಸರು ಕೂಡ ಹೇಳಿಬಿಟ್ಟಿದ್ದಾಳೆ. ಆವಾಗಲೇ ಪೊಲೀಸರ ಮೂಗಿಗೆ ಇದೊಂದು ಪ್ರೇಮ ಪ್ರಕರಣಕ್ಕೆ ಸಂಬಂಧಿಸಿ ನಡೆದ ಕೊಲೆ ಇರಬೇಕು ಎಂಬ ವಾಸನೆ ಬಡಿದಿದೆ. ಯಾಕಂದ್ರೆ ಕೊಲೆಗಾರ ಪ್ರೀತಂ ಮತ್ತು ಪೂಜಾ ಕಳೆದ ಹತ್ತು ವರ್ಷದಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರಂತೆ. ಈ ನಡುವೆ ಪೂಜಾ ಕಳೆದ ಆರು ತಿಂಗಳ ಹಿಂದೆ ಕೊಲೆಯಾದ ಸಾಗರ್ ಮೂಲದ ಗಂಗಾಧರ್ ಎನ್ನುವನ ಜೊತೆ ಮದುವೆಯಾಗಿದ್ದಳು. ಮದುವೆ ಆದ ಮೇಲೂ ಪ್ರೀತಂ ಜೊತೆ ಫೋನ್ ಕಾಂಟ್ಯಾಕ್ಟ್ ನಲ್ಲಿ ಇದ್ದಳಂತೆ. ಆದರೆ ಪೊಲೀಸರ ಉನ್ನತ ಮೂಲ ಮಾಹಿತಿ ಪ್ರಕಾರ ಸಿರಸಿಗೆ ಬರುವ ವಿಚಾರವನ್ನು ಕೂಡ ಪೂಜಾ ತನ್ನ ಪ್ರಿಯಕರ ಪ್ರೀತಂನಿಗೆ ಹೇಳಿದ್ದಾಳಂತೆ. ಹೀಗಿರುವಾಗ ಕೊಲೆಯಲ್ಲಿ ನೇರವಾದ ಅನುಮಾನ ಕೈವಾಡ ಪೂಜಾಳ ಮೇಲೆ ತಿರುಗಿದೆ. ಈಗ ಮದುವೆಯಾದ ಆರೇ ತಿಂಗಳಿನಲ್ಲಿ ಗಂಗಾಧರ್ ಮಸಣ ಸೇರಿದ್ದಾನೆ. ಈ ಘಟನೆ ಸುತ್ತ ಇನ್ನಷ್ಟು ಅನುಮಾನದ ಹುತ್ತ ಬೆಸೆದುಕೊಂಡಿದೆ. ಗಂಗಾಧರ್ ತನ್ನ ಪತ್ನಿಯನ್ನ ನಂಬಿ ಮಾವನ ಮನೆಗೆ ಕಾರ್ಯಕ್ರಮಕ್ಕೆ ಬಂದ ವಿಚಾರ ಪ್ರೀತಂಗೆ ಹೇಗೆ ತಿಳಿಯಿತು, ಅಲ್ಲದೆ ಆತ ಬಸ್ನಲ್ಲೇ ಪ್ರಯಾಣಿಸುತ್ತಿದ್ದಾನೆ ಎಂಬುದು ಹೇಗೆ ಗೊತ್ತಾಯಿತು ಎನ್ನುವ ಬಗ್ಗೆ ಪೊಲೀಸರು ಮಾಹಿತಿ ಕಲೆ ಹಾಕಿದಾಗ ಪೂಜಾಳೆ ಪ್ರೀತಂಗೆ ಮಾಹಿತಿ ಕೊಟ್ಟಿದ್ದಾಳೆ ಎನ್ನುವ ಸತ್ಯ ಕೂಡ ಖಾತ್ರಿಯಾಗಿದೆ. ಕುಟುಂಬಸ್ಥರು ಕೂಡ ಈಗ ಪೂಜಾಳ ನಡೆಯ ಬಗ್ಗೆ ಅನುಮಾನಿಸಿ ಕೊಲೆಗೆ ಪೂಜಾಳ ಕುಮ್ಮಕ್ಕು ಇದೆ ಎಂದು ಆರೋಪಿಸಿದ್ದಾರೆ.
ಅವಳದು ಮೊದಲು ಮದುವೆ ಅಂದರೆ ಕ್ರಿಶ್ಚಿಯನ್ ಮದುವೆ ಆಗಿತ್ತಂತ ನ್ಯೂಸ್ ಇತ್ತು. ನಾವು ಅವ್ನು ನಮ್ಮ ತಮ್ಮಗೆ ಹೇಳಿದ್ವಿ ಬೇಡ ಅಂತೇಳಿ. ಆದರೂ ಅವರಿಬ್ಬರು ಒಪ್ಪಿಗೆ ಒಪ್ಪಿಗೆ ತಗೊಂಡು ಇಲ್ಲರಿ ನಾವು ಒಪ್ಪಿಗೆ ತಗೊಂಡಿವಿ, ಅವನು ಬೇರೆ ಅಫೇರ್ ಇದೆ ಹಂಗೆ ಅವ್ನು ಬಿಟ್ಟಿದ್ದೀನಿ, ಬಿಟ್ಟಾದಮೇಲೆ ನಾವಿಬ್ಬರು ಒಂದಾಗ್ತಿದ್ದೀವಿ ಅಂತ ಅವರಿಬ್ಬರು ಹೇಳಿಕೆ ಕೊಟ್ಟಾದಮೇಲೆ ನಮ್ಗೆ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ಅವ್ರು ಒಟ್ಟಾದಮೇಲೆ ಮತ್ತು ನಮ್ಮದೇನು ಅಂತೇಳಿ ಮತ್ತೆ ಏನಾರು ಮಾಡ್ಕೊಂಬಿಟ್ರೆ ಹೆಚ್ಚು ಕಮ್ಮಿ ಅಂತೇಳಿ ನಾವು ಹ್ಞೂ ಅಂದ್ವಿ. ಹುಡುಗಿ ಮೇಲೆ ಅನುಮಾನ ಇದೆ ನನಗೆ. ಯಾಕಂದರೆ ಟೈಮಿಂಗ್ಸ್ ಎಲ್ಲ ಫುಲ್ ಕವರ್ ಮಾಡಿದ್ದೆ ನಾನು. ನಾನು ಫೋನ್ ನಂಬರ್ ಮೂಲ ಫೋನ್ ಮೂಲಕನೇ ಅವನಿಗೆ ಸಂದೇಶ ಕೊಟ್ಟಿರೋದು ಬಿಟ್ಟು ಅಷ್ಟೇ ಬಿಟ್ಟರೆ ಮತ್ತು ಯಾರಿಗೂ ಆ ಥರ ಕಂಡುಹಿಡಿಯೋಕ್ಕಾಗಲ್ಲ. ಯಾಕಂದರೆ ನಾವು ಇಲ್ಲಿ ಬಂದು ಹೋಗ್ತೀವಿ, ನಮ್ಮ ನೆಂಟರಿಗೆ ಗೊತ್ತಿರಲ್ಲ, ಹೆಂಗೆ ಹೇಳ್ತಾರೆ ಅವರು.
ಇನ್ನು ಘಟನೆ ನಡೆದ ಎರಡು ತಾಸಿನಲ್ಲೇ ಸಿರ್ಸಿ ನಗರ ಪೊಲೀಸರು ಕೊಲೆ ಆರೋಪಿ ಪ್ರೀತಂನನ್ನ ಹೆಡೆಮುರಿ ಕಟ್ಟಿದ್ದಾರೆ. ಪ್ರೀತಂ ತನ್ನ ತನಿಖೆಗೊಳಪಡಿಸಿದಾಗ ಇದರ ಜತೆಗೆ ಗಂಗಾಧರ್ ಪತ್ನಿ ಪೂಜಾಳನ್ನು ಕೂಡ ವಿಚಾರಣೆಗೊಳಪಡಿಸಿದ್ದಾರೆ. ಗಂಗಾಧರ್ ಕುಟುಂಬದವರು ನೇರವಾಗಿ ಪತ್ನಿ ಪೂಜಾಳ ಮೇಲೆ ಆರೋಪ ಮಾಡುತ್ತಿದ್ದು, ಪೂಜಾಳ ಕುಮ್ಮಕ್ಕಿನಿಂದಲೇ ಗಂಗಾಧರ್ ಕೊಲೆಯಾಗಿದ್ದಾನೆ ಎನ್ನುತ್ತಿದ್ದಾರೆ. ಕೊಲೆಯ ಹಿಂದೆ ಪೂಜಾಳ ಪ್ರೇಮ ಪ್ರಕರಣ ಇದೆ ಎಂದು ಕುಟುಂಬಸ್ಥರು ಶಂಕಿಸುತ್ತಿದ್ದಾರೆ. ಈಗಾಗಲೇ ಪೊಲೀಸರು ಕೂಡ ಪೂಜಾಳನ್ನ ತನಿಖೆಗೊಳಪಡಿಸಿ ಕೊಲೆಯ ರಹಸ್ಯವನ್ನ ಬಾಯಿಬಿಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದರ ಜೊತೆಗೆ ಕೊಲೆ ಆರೋಪಿ ಪ್ರೀತಂನನ್ನು ಕೂಡ ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಮೇಲ್ನೋಟಕ್ಕೆ ಪ್ರೇಮ ಪ್ರಕರಣದ ಸುಳಿಯಲ್ಲಿ ಸಿಕ್ಕಿ ಗಂಗಾಧರ್ ಕೊಲೆಯಾಗಿದ್ದಾನೆ ಎಂಬ ಮಾತುಗಳು ಕೇಳಿಬಂದಿವೆ.
ಕೊಲೆ ಮಾಡ್ದವನಿಗೆ ಇದು ಒಂದು ಪಬ್ಲಿಕ್ ಮೆಸೇಜ್ ಆಗ್ಬೇಕು ಸರ್. ಕೊಲೆ ಮಾಡ್ದವನಿಗೆ ಯಾಕೆಂದ್ರೆ ಹೇಳಿದ್ರೆ ಇದು ಕೊಲೆ ಮಾಡಿ ಅವನು ಅವನ ಅಂದರ್ ಆಗಿರ್ಬೋದು, ಅವನಿಗೆ ಯಾವುದೇ ಕಾರಣಕ್ಕೂ ಅವ್ನು ಹೊರಗೆ ಬರ್ಬಾರ್ದು ಸರ್. ಅವನಿಗೆ ಗಲ್ಲು ಶಿಕ್ಷೆ ಆದರೆ ಒಳ್ಳೇದು. ಆ ಗಲ್ಲು ಶಿಕ್ಷೆ ಜೊತೆಲಿ ಇಡೀ ಫ್ಯಾಮಿಲಿ, ಇಡೀ ಮೆಸೇಜ್ ಆಗ್ಬೇಕು ಸರ್, ಇಡೀ ನಮ್ಮ ಸ್ಟೇಟಿಗೆ ಮೆಸೇಜ್ ಆಗ್ಬೇಕು ಸರ್. ಈ ಥರವಾದಂಥ ಒಂದು ಘಟನೆಗಳು ಮಾಡಿದವರಿಗೆ ಆಗುತ್ತೆ ಅನ್ನೋದನ್ನು ಪಬ್ಲಿಕ್ಕಿಗೆ ಗೊತ್ತಾಗ್ಬೇಕು ಸರ್. ಆ ಥರವಾದಂಥ ಶಿಕ್ಷೆ ಅವನಿಗೆ ಆಗ್ಬೇಕು ಸರ್. ನಂಗೆ ಸಂಶಯ ಅಂದರೆ ಅವಳ ಹುಡುಗಿ ಮೇಲೆ ಸಂಶಯ ಸರ್. ಯಾಕೆಂದ್ರೆ ಸರ್, ಅವ್ನು ಸಿರ್ಸಿಗೆ ಬಂದಿದ್ದಾನೆ ಅನ್ನೋ ಒಂದು ವಿಚಾರನ ಅವನಿಗೆ ಗೊತ್ತಾಗ್ಲಿಕ್ಕೆ ಕಾರಣ ಅವಳೇ ಇರ್ಬೋದೇನೋ ಅನ್ನೋ ಒಂದು ಸಂಶಯ. ಹಾಗಾಗಿ ಇದನ್ನು ಕೂಲಂಕಷವಾಗಿ ತನಿಖೆ ಮಾಡಿ ಪೊಲೀಸ್ ಇಲಾಖೆಯವರು ಮತ್ತು ಮೀಡಿಯಾದವರೆಲ್ಲ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್.
ಒಟ್ಟಾರೆ ಪತ್ನಿಯನ್ನು ನಂಬಿದವಳಿಗೆ ಪತ್ನಿಯೇ ಇಟ್ಲ ಮುಹೂರ್ತ, ಪ್ರೇಮ ಪ್ರಕರಣವೇ ಈ ಕೊಲೆಗೆ ಕಾರಣವಾಯ್ತಾ ಎನ್ನುವ ಹತಾರು ಪ್ರಶ್ನೆ ಮತ್ತು ಅನುಮಾನಗಳಿಗೆ ಪೊಲೀಸ್ ತನಿಖೆಯಿಂದಲೇ ಸತ್ಯಾಸತ್ಯತೆ ತಿಳಿದು ಬರಬೇಕಿದೆ. Canara plus news, Sirsi.